ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ನೋಡೋಣ ಯಾವೆಲ್ಲ ಅಪ್ಡೇಟ್ಗಳಿದಾವೆ ಅಂತ. ಗೆಳೆಯರೇ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇವತ್ತು ನೋಡಬಹುದು ನೂರ ಹದಿನೇಳು ಪಾಯಿಂಟ್ಸ್ ಅಥವಾ zero point five one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಹಾಫ್ ಪರ್ಸೆಂಟ್ ಡೌನ್ ಫಾಲ್ ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ತು. ಹಾಗೆ ಓಪನಿಂಗ್ ಸ್ವಲ್ಪ ಡೌನ್ ಅಲ್ಲಿ ಆಯ್ತು, ಅನಂತರ ರಿಕವರ್ ಕೂಡ ಆಯ್ತು. ಬಟ್ ಆಮೇಲೆ ಡೌನ್ ಫಾಲ್ ಆಗಿ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Over all half percent down ಆಗಿದೆ. ಹಾಗೆ ನಾವು ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ಫ್ಲಾಟ್ ಇದೆ. ಮಧ್ಯೆ ಸ್ವಲ್ಪ ಅಪ್ ಆಗಿ ಅನಂತರ ಡೌನ್ ಆಗಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು ಈ ವಾರ. ನೋಡೋಣ ಮುಂದಿನ ವಾರದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು ನಾನೂರ ಇಪ್ಪತ್ನಾಲ್ಕು ಪಾಯಿಂಟ್ಸ್ ಅಥವಾ zero point five six percent down fall ಇದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ನೈಂಟಿ ಏಟ್ ಪಾಯಿಂಟ್ಸ್ ಅಥವಾ zero point one three percent down performance ಬಂದಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಈ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಒಳ್ಳೆ ಲಕ್ಷಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಎಕ್ಸ್ಟ್ರೀಮ್ ಡೌನ್ ಫಾಲ್ ಅಥವಾ ಎಕ್ಸ್ಟ್ರೀಮ್ ರ್ಯಾಲಿ ಬಂದ ನಂತರ ಕನ್ಸಾಲಿಡೇಟ್ ಆಗುತ್ತೆ, ಒಂದಷ್ಟು ದಿನ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗುತ್ತೆ ಮಾರ್ಕೆಟ್. ಅದೇ ರೀತಿ ಈಗ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡೋಣ ಇಲ್ಲಿಂದ ಏನಾದ್ರೂ ರಿಕವರ್ ಆಗುತ್ತಾ ಅಥವಾ ಇನ್ನೂ ಸ್ವಲ್ಪ ಡೌನ್ ಆಗುತ್ತಾ ಅಥವಾ ಇದೇ ರೇಂಜ್ ಅಲ್ಲಿ ಇನ್ನೊಂದಷ್ಟು ದಿನ ಇರುತ್ತಾ ಅಂತ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ nearly one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ. ಇವತ್ತು ಅದರಲ್ಲಿ ಅರ್ಧದಷ್ಟು ಡೌನ್ ಆಗಿದೆ. ನಂತರ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point five nine percent down ಇದೆ. ಟೂ ಹಂಡ್ರೆಡ್ ಅಲ್ಲಿ zero point seven one percent down ಇದೆ. Five hundred zero point six eight percent down ಇದೆ. ಅಂದ್ರೆ ಮೋರ್ ದನ್ ಹಾಫ್ ಪರ್ಸೆಂಟ್ ಇಂದ ನಿಯರ್ಲಿ ಒನ್ ಪರ್ಸೆಂಟ್ ವರೆಗೂ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ಡೌನ್ ಫಾಲ್. ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ one point two six percent down ಇದೆ. Mid cap hundred one point three two percent down ಇದೆ. ಇನ್ನು mid cap one fifty one point one percent down ಇದೆ. More than one percent down fall mid cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ small cap hundred zero point seven percent down ಇದೆ. Small cap fifty one point zero seven percent down ಇದೆ. Small cap two fifty zero point five seven percent down ಇದೆ. ಮಿಡ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಡೌನ್ ಇದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ನಿನ್ನೆ ಮೊನ್ನೆ ಸ್ವಲ್ಪ ಗೈನ್ ಅನ್ನ ಕೊಟ್ಟಿದ್ದು ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಇವತ್ತು ಸ್ವಲ್ಪ ಡೌನ್ ಫಾಲ್ ಅನ್ನ ಕಂಡಿದ್ದಾವೆ. ಬಹುಶಃ ದೊಡ್ಡ ಇನ್ವೆಸ್ಟರ್ಸ್ ಅಥವಾ ಇನ್ಸ್ಟಿಟ್ಯೂಷನ್ಸ್ ನಿನ್ನೆ ಮೊನ್ನೆ ರಿಕವರಿಯನ್ನ ನೋಡಿ ಇವತ್ತು ಸೇಲ್ ಕೂಡ ಮಾಡಿರ್ಬೋದು. ಅದೆಲ್ಲ ನಡೀತಾ ಇರುತ್ತೆ ಮಾರ್ಕೆಟ್ ಅಂದ್ಮೇಲೆ, ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಯಾವಾಗ್ಲೂ ಕೂಡ.
ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲೂ ಕೂಡ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಹಾಫ್ ಪರ್ಸೆಂಟ್ ಇಂದ ಒನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point seven two percent down ಇದೆ. ಇವತ್ತು ಆಟೋದಲ್ಲಿ ಜಾಸ್ತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ನಿಫ್ಟಿ ಆಟೋ ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ. ಅದಕ್ಕೆ ಒಂದು ಕಾರಣ ಕೂಡ ಇದೆ, ನಾವು ಮುಂದುವರೆದು ಅದನ್ನ ತಿಳ್ಕೊಳ್ಳೋಣ. ಇನ್ನು ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಇದೆ. F M C G nearly half percent down ಇದೆ. I T ಕೂಡ zero point seven nine percent down ಇದೆ. Media more than one percent down ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫಾರ್ಮಾದಲ್ಲೂ ಕೂಡ nearly two percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಪಿ ಎಸ್ ಯು ಬ್ಯಾಂಕ್ಸ್ ನಿನ್ನೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದು, ಇವತ್ತು one point three four percent down ಇದೆ. ನಿನ್ನೆ one point seven percent positive ಇತ್ತು, ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು private bank zero point seven four percent down ಇದೆ. ರಿಯಾಲ್ಟಿ ಕೂಡ one point two seven percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Health care nearly two percent down ಇದೆ. Consumer durable zero point four one percent down ಇದೆ. Oil and gas one percent down ಇದೆ. ಅಂದ್ರೆ ಎಲ್ಲ ಸೆಕ್ಟರ್ಸ್ ಕೂಡ ಎಕ್ಸೆಪ್ಟ್ ಮೆಟಲ್ ಎಲ್ಲನೂ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಹಾಫ್ ಪರ್ಸೆಂಟ್ ಇಂದ ಮೇಲೆ ಡೌನ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಆಟೋದಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಹೆಲ್ತ್ ಕೇರ್ ಅಲ್ಲೂ ಕೂಡ ಅಷ್ಟೇ ಪ್ರಮಾಣದ ಡೌನ್ ಫಾಲ್ ಇದೆ, nearly two percent. Health care ಹಾಗೂ ಫಾರ್ಮಾ ಎರಡು ಕಡೆ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಹೋಗೋದಾದ್ರೆ, ಎಸ್ಪೆಷಲಿ ಆಟೋ ಸೆಕ್ಟರ್ ಅಲ್ಲಿ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಯಾಕೆ ಬಂದಿದೆ ಅಂತ ನೋಡಬಹುದು. Tata Motors, M and M, Hyundai Motor India shares fall up to six percent amid buzz of new E V policy. ಈ ನ್ಯೂ ಇ ವಿ ಪಾಲಿಸಿ ಬರ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ಹಾಗಾಗಿ ಇಲ್ಲಿ ನೆಗೆಟಿವ್ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕೆ ಅಂತ ನಾವು ನೋಡೋಣ. ನೋಡಬಹುದು, February twenty one following reports that the government may ease E V import rules, paving the way for foreign players. This is set to intensify competition for Indian automakers. ಅಂದ್ರೆ ಈಗ ಇಂಪೋರ್ಟ್ ರೂಲ್ಸ್ ಏನಿದೆ ಅದರಲ್ಲಿ ಬಹುಶಃ ಈಸ್ ಮಾಡಬಹುದು, ಅಂದ್ರೆ ಕೆಲವು ನಿಯಮಗಳನ್ನ ತೆಗೆದುಹಾಕ್ಬೋದು. ತೆಗೆದುಹಾಕಿ ಬೇರೆ ಫಾರಿನ್ ಪ್ಲೇಯರ್ಸ್ಗೆ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಎಂಟರ್ ಆಗ್ಲಿಕ್ಕೆ ಸುಲಭ ಮಾಡಿಕೊಡ್ಬೋದು. ಇದರ ಮೂಲಕ ಇಂಟೆನ್ಸಿಫೈ ಆಗುತ್ತೆ ಕಾಂಪಿಟೇಷನ್. ಕಾಂಪಿಟೇಷನ್ ಇಂಟೆನ್ಸಿಫೈ ಆದ್ರೆ ಏನಾಗುತ್ತೆ? ಕಂಪನಿಗಳು ಪ್ರೈಸ್ ವಾರ್ ಶುರು ಆಗುತ್ತೆ, ಪ್ರೈಸ್ ಕಡಿಮೆ ಮಾಡ್ಬೇಕಾಗುತ್ತೆ. ಅವರು ಮಾರ್ಕೆಟ್ ಶೇರ್ ಅನ್ನ ಕಾಪಾಡ್ಕೊಳ್ಬೇಕು, ಸೇಲ್ಸ್ ಅನ್ನ ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ಪ್ರೈಸ್ ಕಡಿಮೆ ಮಾಡಿದ್ರೆ ಏನಾಗುತ್ತೆ? ಮಾರ್ಜಿನ್ಸ್ ಡೌನ್ ಆಗುತ್ತೆ. ಸೊ ಮಾರ್ಜಿನ್ಸ್ ಡೌನ್ ಆದ್ರೆ ಶೇರ್ ಪ್ರೈಸ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಈ ಎಲ್ಲ ನ್ಯೂಸ್ ನ ಕಾರಣಕ್ಕೆ ಇವತ್ತು ಆಟೋ ಸೆಕ್ಟರ್ ಅಲ್ಲಿ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಆಸ್ ಎ ಕನ್ಸ್ಯೂಮರ್ ಖಂಡಿತ ಒಳ್ಳೆ ಸುದ್ದಿ. ಈಗ ಯಾರಾದ್ರೂ ಕಾರನ್ನ ತಗೊಳ್ಬೇಕು, ಎಸ್ಪೆಷಲಿ ಇ ವಿ ಕಾರನ್ನ ತಗೊಳ್ಬೇಕು ಅಂತ ಇದ್ರೆ, ಸರ್ಕಾರ ಇ ವಿ ಪಾಲಿಸೀಸ್ ಅಲ್ಲಿ ಚೇಂಜಸ್ ಅನ್ನ ಮಾಡಿ ಔಟ್ಸೈಡ್ ಪ್ಲೇಯರ್ಸ್ ಅಂದ್ರೆ ಫಾರಿನ್ ಕಂಪನೀಸ್ ಬಂದು ನಮ್ಮ ಇಂಡಿಯಾದಲ್ಲಿ ಸೇಲ್ ಮಾಡೋಕೆ ಅವಕಾಶ ಕೊಟ್ರೆ ಆಗ ಕಾಂಪಿಟೇಷನ್ ಜಾಸ್ತಿ ಆಗಿ ಪ್ರೈಸ್ ಕಡಿಮೆ ಆಗುತ್ತೆ. ಸೊ ಕಡಿಮೆ ಆದ್ರೆ ಆಸ್ ಎ ಕನ್ಸ್ಯೂಮರ್ ಖಂಡಿತ ಒಳ್ಳೆ ಸುದ್ದಿ ಆಗುತ್ತೆ. But as a share holder bad news. ಯಾಕಂತಂದ್ರೆ ಕಂಪನಿಗಳ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗುತ್ತೆ, ಶೇರ್ ಪ್ರೈಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಸ್ಟಾಕ್ ಪೂರ್ತಿ ಬಿದ್ದೇ ಹೋಗ್ಬಿಡುತ್ತೆ ಅಂತ ಏನಿಲ್ಲ.
ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ಲಾಭ ಗಳಿಸಿದಂತಹ ಕಂಪನಿ ಎಂಬತ್ತು ರೂಪಾಯಿಗೆ ಇರ್ಬೋದು ಅಥವಾ ಎಪ್ಪತ್ತು ರೂಪಾಯಿಗೆ ಇಳಿಬಹುದು. ಆ ರೀತಿ ಕಂಪನಿಯ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಲಾಭಾಂಶದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ಇನ್ನೂ ಇವಿ ಪಾಲಿಸಿ ಬಿಟ್ಟಿಲ್ಲ ಸರ್ಕಾರ ಏನು, ಬಟ್ ಬಿಡ್ಬೋದು ಅನ್ನೋಂತ ನ್ಯೂಸ್ ಬಂದಿದೆ ರಿಪೋರ್ಟ್ಸ್ ಮೂಲಕ. ಅದಕ್ಕೆ ಇವತ್ತು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬಂದಿದೆ, ಎಸ್ಪೆಷಲಿ ಆಟೋ ಸೆಕ್ಟರ್ ಅಲ್ಲಿ. ಯೂಶುವಲಿ ನಿಮಗೆ ಗೊತ್ತಿದೆ, ಯಾವಾಗ್ಲೂ ಕೂಡ ಅಷ್ಟೇ, ರಿಪೋರ್ಟ್ಸ್ ಮೂಲಕ ನ್ಯೂಸ್ ಬರುತ್ತೆ ಫಸ್ಟ್, ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬರುತ್ತೆ. ಆಮೇಲೆ ಒಂದಿನ ಅಫಿಷಿಯಲ್ ಅನೌನ್ಸ್ಮೆಂಟ್ಗಳು ಕೂಡ ಬರುತ್ತೆ, ಬಟ್ ಅವಾಗ ಅಷ್ಟೇನು ರಿಯಾಕ್ಷನ್ ಬರೋದಿಲ್ಲ, ಯಾಕಂದ್ರೆ ಈಗಾಗಲೇ ಮುಂಚೆನೆ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ ಸ್ಟಾಕ್ ಪ್ರೈಸ್. ಹಾಗಾಗಿ ಸೊ ಈ ರೀತಿಯ ಪರ್ಫಾರ್ಮೆನ್ಸ್ಗಳು ಬರ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ, ಅದನ್ನ ನಾವು ನೋಡಿರುವಂತದ್ದೇ. ಎಸ್ಪೆಷಲಿ ಈಗ ಟೆಸ್ಲಾ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಅವರಂತೂ ಗೊತ್ತಿದೆ ನಿಮ್ಗೆ, ಲೀಡಿಂಗ್ ಪ್ಲೇಯರ್ ಇವಿ ನಲ್ಲಿ. ಸೊ ಹಾಗಾಗಿನೇ ಇವತ್ತು ಎಸ್ಪೆಷಲಿ ಇವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರುಗಳ ಸೆಗ್ಮೆಂಟ್ ಅಲ್ಲಿ, not components makers. ಇವರು ಫುಲ್ಲಿ ಕಾರ್ಸ್ ಅನ್ನ ತಯಾರು ಮಾಡುವಂತ ಕಂಪನೀಸ್ ಅಲ್ಲಿ ಇವತ್ತು ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಬೇರೆ ಸ್ಟಾಕ್ಗಳ ಕಡೆ ಬರೋದಾದ್ರೆ ಪಿ we are INOX ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನಿಮಗೆ ಗೊತ್ತಿರಬಹುದು, ಚಾವಾ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ಥಿಯೇಟರ್ ತುಂಬ್ತಾ ಇದೆ ಅನ್ನುವಂತ ಮಾತನ್ನ ಕಂಪನಿ ಹೇಳಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಇಂಪ್ಯಾಕ್ಟ್ ಆಗ್ಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೀವಿಲ್ಲೇ ನೋಡಬಹುದು, ಕೊರಿಯಾ ಟೂರಿಸಂ ಆರ್ಗನೈಸೇಷನ್ ಜೊತೆ ಕಂಪನಿ ಎಂಒಯು ಮಾಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಇಲ್ಲೂ ಕೂಡ ಅಷ್ಟೇ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಅಥವಾ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ ಈಸಿ ಟ್ರಿಪ್ ಪ್ಲಾನರ್ಸ್ ಅಲ್ಲೂ ಕೂಡ. ಒಟ್ನಲ್ಲಿ ಕಂಪನಿಗೆ ಮುಂದಿನ ದಿನಗಳಲ್ಲಿ ಲಾಭವನ್ನು ತರುವಂತ ಒಪ್ಪಂದಗಳಾಗಿರ್ತವೆ ಇವೆಲ್ಲನೂ ಕೂಡ. ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನ ತರುವಂತದ್ದು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಇನ್ನು ಕ್ಯಾನ್ಫಿನ್ ಹೋಮ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ I B M ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ, ಬಿಸ್ನೆಸ್ ಸೊಲ್ಯೂಷನ್ಸ್ ಹಾಗೂ ಸೆಕ್ಯೂರಿಟಿ ಅಪ್ಗ್ರೇಡೇಷನ್ಗೆ ಸಂಬಂಧಪಟ್ಟಂತೆ. ಈ ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು ಕ್ಯಾನ್ಫಿನ್ ಹೋಮ್ಸ್ ಇವತ್ತು. ನಂತರ ಅಗರ್ವಾಲ್ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿತ್ತು ಇವತ್ತು. ಕಾರಣ ಕಂಪನಿಗೆ ಬಿ ಪಿ ಸಿ ಎಲ್ ಇಂದ ಮುನ್ನೂರು ಕೋಟಿ ಆರ್ಡರ್ ಸಿಕ್ಕಿದೆ. ಮುನ್ನೂರು ಕೋಟಿ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಹಾಗಾಗಿ ಮೆಜಾರಿಟಿ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಅದೇ ರೀತಿ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ ಅದಾನಿ ಪೋರ್ಟ್ಸ್ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯಿಂದ ಬಿಗ್ ಅನೌನ್ಸ್ಮೆಂಟ್ ಬಂದಿದೆ ಅಂತ ಹೇಳ್ಬೋದು. ನೋಡಬಹುದು, ಕೇರಳದಲ್ಲಿ ನೆಕ್ಸ್ಟ್ ಫೈವ್ ಇಯರ್ಸ್ ಅಲ್ಲಿ ಮೂವತ್ತು ಸಾವಿರ ಕೋಟಿಯನ್ನ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಜೊತೆಗೆ ವಿಜಿಂಜಾಮ್ ಪೋರ್ಟ್ ಅಲ್ಲಿ ಇಪ್ಪತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ ಅದಾನಿ ಪೋರ್ಟ್ಸ್ ಇಂದ. ಸೊ ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಅದಾನಿ ಗ್ರೂಪ್ ಕೂಡ ಸುದ್ದಿಯಲ್ಲಿತ್ತು. ಎಸ್ಪೆಷಲಿ ಅದಾನಿ ಪೋರ್ಟ್ಸ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.